Hi friends, welcome to my channel. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇದು ಬಂದು ಶನಿವಾರದ vlog. ಎಲ್ಲ ಮನ್ಗಿದ್ದೀವಿ. ಸಿಂಚುಗೆ ಆಲ್ರೆಡಿ ರಜಾ ಬಂದಿದೆ, ಹಾಗಾಗಿ ನಾವು ಸ್ವಲ್ಪ ಲೇಟಾಗಿ ಎದ್ದೇಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸಿಂಚು ಎದ್ದ ತಕ್ಷಣ ನನಗೆ ಬಿಸಿನೀರು ಕಾಯಿಸ್ಕೊಡೋದು ಕೆಲಸ ಅವಳ್ದೇನೆ. ಬಿಸಿನೀರು ಕಾಯಿಸ್ಕೊಟ್ಟು ಒಂದು ಸ್ವಲ್ಪ ಅದನ್ನು ಪೌಡರ್ ಮಾಡಿದ್ದೀನಲ್ವ, ತೊಗೊಂಡು ಬಂದು ಕೊಡ್ತಾಳೆ ಕುಡಿಲಿಕ್ಕೆ.
ಹಾಗೆ ಈ ವ್ಲಾಗಲ್ಲಿ ಚಿಟ್ಟೆ ಇಡೀ ದಿನ ಏನೆಲ್ಲ ತಿಂತಾಳೆ, ಅವಳ ಆ್ಯಕ್ಟಿವಿಟೀಸ್ ಹೇಗಿರುತ್ತೆ ಅಂತ ಸಂಜೆವರೆಗೂ ನೀವು ನೋಡ್ಬೋದು. ಹಾಗೆಯೇ ಒಂದು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ.
ಹೆಂಗೈತೆ? ಸೂಪರ್. ಬೇಗ ಕುಡಿಯವ, ಅಜ್ಜಿ ಮನೆಗೆ ಹೋಗೋಣ. ಕುಡಿ. ಆರಿಸ್ಕೊಂಡು ಅಲ್ಲಿ ಉಫ್ ಉಫ್ ಅನ್ಕೊಂಡು ಕುಡಿಯೋದಕ್ಕ ಅಂತೆ. ನಾವು ಎಲ್ಲ ಬಿಸಿನೀರು ಕುಡಿದು ಅಡುಗೆ ಮನೆಗೆ ಬಂದೆ. ನಾನು ರಾತ್ರಿ ನೆನೆ ಹಾಕಿದ್ದಂಥ ಬಾದಾಮನ್ನ ಸಿಂಚುಗೆ ಚಿಟ್ಟೆಗೆಲ್ಲ ಕೊಟ್ಟು ನಾನು ಕೂಡ ತಿಂದೆ. ಚಿಟ್ಟೆಗೆ ಏನಾಯಿತು ಅಂದರೆ, ಹಿಂದಿನ ದಿನ ಕಲ್ಲಂಗಡಿ ಹಣ್ಣು ಬೇರೆ ತಂದಿರೋದು ನೋಡಿಬಿಟ್ಲಲ್ಲ, ಬಾದಾಮಿ ತಿನ್ನೋಕ್ಕೆ ತಿನ್ನಲ್ಲ ಅಂತ ಹಠ ಮಾಡ್ತಿದ್ಲು. ಹಾಗಾಗಿ ಒಂದು 4 ಪೀಸ್ ಅದನ್ನು ಹಾಕ್ಕೊಟ್ಟೆ, ಹಾಕಿ ಸುಮ್ಮನೆ ತಿಂದಳು. ಅವಳು ಸಿಂಚೆಲ್ಲ ತಿಂತಾಯಿದ್ರು. ಅಷ್ಟರಲ್ಲಿ ಮಧ್ಯಾಹ್ನದ ಅಡುಗೆಗೆ ಸೊಪ್ಪೆಲ್ಲ ಸೋಸ್ಕೋಬೇಕಲ್ವ, ಡ್ಯೂಟಿಗೆ ಹೋಗೋದ್ರಲ್ಲಿ sambar ಕೂಡ ರೆಡಿ ಮಾಡಬೇಕು. ಹಾಗಾಗಿ ಬೆಳಗ್ಗೆ ಟಿಫಿನ್ ಏನೂ ಮಾಡ್ತಾಯಿಲ್ಲ, ಮೀನು sambar ಇದೆ ಅಲ್ವಾ, ಅದಕ್ಕೇ ಅನ್ನ ಮುದ್ದೆ ಮಾಡಿಬಿಡ್ತೀನಿ, ಬೇಗ ಆಗಿಬಿಡುತ್ತೆ. ಹಾಗಾಗಿ ಸೊಪ್ಪೆಲ್ಲ ಸೋಸ್ಬಿಟ್ಟು ನೆನೆ ಹಾಕ್ಬಿಟ್ರೆ ಮುದ್ದೆ ಎಲ್ಲ ಮಾಡಿಕೊಟ್ಟಾದ್ಮೇಲೆ ನಾನು sambar ಮಾಡಲಿಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಟೀ ಮಾಡೋಕ್ಕಿಟ್ಟು ನಾನು ಸೊಪ್ಪು ಸೋಸೋಕೆ ಹೊರಗಡೆ ಕೂತಿದ್ದೀನಿ. ಅಣ್ಣೆ ಸೊಪ್ಪಲ್ಲಿ ಮೊಸಪ್ಪು ತುಂಬಾ ಚೆನ್ನಾಗಿರುತ್ತೆ. ಬೇರೆ ಯಾವ ಸೊಪ್ಪನ್ನು ಬಳಸ್ತಾನೆ ಬರೀ ಅಣ್ಣೆ ಸೊಪ್ಪನ್ನ ಹಾಕಿ ಮೊಸಪ್ಪು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ತುಂಬ ರುಚಿಯಾಗಿ ಬಂದಿತ್ತು. ಹಾಗಾಗಿ ನೀವು ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋಸ್ನ ಪೂರ್ತಿಯಾಗಿ ನೋಡಿ. ಜೊತೆಗೆ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ವಿಸಿಟ್ ಮಾಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನನಗೆ ರಾಗಿ ಬೇಕಿತ್ತು, ಕೆಂಪು ರಾಗಿ. ಊರಲ್ಲಿದೆ ರಾಗಿ, ಕಪ್ಪು ರಾಗಿ, ಹಳೆ ರಾಗಿ ಇರೋದು. ಹಂಗಾಗಿ ನನಗೆ ಕೆಂಪು ರಾಗಿ ಬೇಕಿತ್ತು. ದೇವರಾಜಿಗೆ RMCಗೆ ಹೋಗಿ ತೊಗೊಂಡು ಬನ್ನಿ ಅಂತ ನಿನ್ನೆನೇ ಹೇಳಿದ್ನಲ್ಲ, ಬೆಳಗ್ಗೆನೇ ಬೇಗ ಎದ್ದೋಗಿದ್ದಾರೆ. ಆದರೆ ಅವ್ರು ಇನ್ನೊಂದು ಕೆಲಸ ಏನು ಮಾಡಿದ್ದಾರೆ ಅಂದರೆ, ನಾನು ಪೂರ್ತಿ ರಾಗಿ ತೊಗೊಂಡು ಮನೆಗೆ ಬನ್ನಿ, ಆಮೇಲೆ ಮಾಡಿಸ್ಕೊಂಡು ಬರೀರಂತೆ ಅಂತ ಹೇಳಿದ್ದೀನಿ. ಆದರೆ ಇವರು ರಾಗಿನೂ ತೊಗೊಂಡು ಮಿಲ್ಗೆ ಹೋಗಿ ಎಲ್ಲ ರಾಗಿನೂ ಕ್ಲೀನ್ ಮಾಡಿಸಿ ಒಂದು 7-8 kg ರಾಗಿನ ಬಿಡಿಸ್ಕೊಂಡೇ ಬಂದಿದ್ದಾರೆ, ಮೆಂತ್ಯ ಹಾಕಿಸ್ಕೊಂಡು. ನಾನು ಮನೆಗೆ ತಂದಿದ್ದರೆ ಮೆಂತ್ಯ ಎಲ್ಲ ಒಣಗಿಸಿ ಎಲ್ಲ ರೆಡಿ ಮಾಡಿ ಕೊಡ್ತಾಯಿದ್ದೆ.
ಫಸ್ಟ್ ಟೈಮ್ ಅವ್ರು ಈ ಥರ ಮಾಡಿದ್ದು, ಅವ್ರಿಗೂ ಗೊತ್ತಾಗಿಲ್ಲ, ಫೋನು ಸಹ ಮಾಡಲಿಲ್ಲ ನನಗೆ ಅವರು. ಅವ್ರು ಹಸಿಟ್ಟು ಬಿಡಿಸ್ಕೊಂಡು ಬಂದಮೇಲೆ ನನಗೂ ಗೊತ್ತಾಗಿದ್ದು. ಹಂಗಾಗಿ ಹೋಗ್ಲಿ ಬಿಡು, ನೆಕ್ಸ್ಟ್ ಟೈಮ್ ನಾನೇನೆ ತೊಳೆದೆಲ್ಲ ಹಾಕ್ಬಿಟ್ಟು ಬಿಡಿಸೋಣ, ಅದೇನೇನಂತೆ ಒಂದು ತಿಂಗಳು ಒಂದೂವರೆ ತಿಂಗಳಿಗೆಲ್ಲ ಮುಗ್ದೋಗುತ್ತಲ್ಲ ಅಂತ ಸುಮ್ಮನಾದೆ. ಹಾಗೆ ಬೆಳಗ್ಗೆ ತಿಂಡಿಗೆ ಅಂತಲೇ ಮೀನು ಸಾರಿಗೆ ಮುದ್ದೆಯನ್ನು ಮಾಡಿದ್ದೆ. ಹಿಂದಿನ ದಿನ ಮೀನು ಸಾರು ಮಾಡಿದ್ದಿತ್ತು. ಹಂಗಾಗಿ ಚಿಟ್ಟೆಗೂ ಅದನ್ನೇ ಕೊಡ್ತೀನಿ ನಾನು. ನಾನೇನು ಅವಳಿಗೆ ಎಕ್ಸ್ಟ್ರಾ ಅಂತ ಏನು ಮಾಡಲಿಕ್ಕೆ ಹೋಗಲಿಲ್ಲ, ಹೋಗೋದು ಇಲ್ಲ. ಮನೇಲಿ ಏನು ನಾವು ತಿಂಡಿ ಅಡುಗೆ ಮಾಡ್ತೀವೋ ಅದನ್ನೇ ಊಟ ಮಾಡ್ತಾಳೆ. 1.5 ವರ್ಷ ಆದಮೇಲೆ ನಾನು ಅವಳ ರೊಟೀನ ಚೇಂಜ್ ಮಾಡಿದ್ದೀನಿ, ಇದೇ ರೀತಿ ಫುಡ್ನ ಕೊಡ್ತಾ ಹೋಗ್ತಾಯಿದ್ದೀನಿ. ಈಗ ನಾನು ಸೊಪ್ಪೆಲ್ಲ ಸೋಸ್ಕೊಂಡಿದ್ದೆ ಅಲ್ವಾ, ಅದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಗಾರ್ಡನಲ್ಲೆಲ್ಲ ಹಸಿರು ಮೆಣಸಿಕಾಯಿ ಬಿಟ್ಟಿತ್ತು, ಅದನ್ನೆಲ್ಲ ಇದನ್ನೇ ಕಿತ್ಬಿಟ್ಟು ಮಾಡು, ಹಣ್ಣಾಗಿರೋದನ್ನ ತುಂಬ ಚೆನ್ನಾಗಿ ಬರುತ್ತೆ ಅಂದರು ದೇವರಾಜು. ಹಾಗಾಗಿ ಹಣ್ಣಾಗಿರೋಂಥ ಮೆಣಸಿಕಾಯೆಲ್ಲ ಕಿತ್ಕೊಂಡ್ವಿ.
ಸದ್ಯಕ್ಕೆ ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಈಗ ಮೆಣಸಿನ ಗಿಡ ಮತ್ತು ಒಂದೇ ಒಂದು ಬದನೆಕಾಯಿ ಗಿಡ ಆಗಿದೆ, 4-5 ಇದ್ದಿದ್ರಲ್ಲೆಲ್ಲ ಹೊರಟೋಯ್ತು. ಹಾಗೆ ಹಾಗಲಕಾಯಿ ಗಿಡ ಇಷ್ಟಿದೆ ಸದ್ಯಕ್ಕೆ. ನೋಡೋಣ, ಮಳೆ ಎಲ್ಲ ಬಂದರೆ ಒಂಚೂರು ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು.
ಈಗ ಬನ್ನಿ ಅಣ್ಣೆ ಸೊಪ್ಪಿನ ಬಳಸಿ ನಾನು ಮೊಸಪ್ಪು ಹೇಗೆ ಮಾಡ್ತೀನಿ ಅಂತ ನೋಡೋಣ. ನಾನಿಲ್ಲಿ ಕೆಂಪು ಮೆಣಸಿಕಾಯಿ ತೊಗೊಂಡಿದ್ದೀನಿ, ತುಂಬ ರುಚಿಯಾಗಿ ಬಂದಿತ್ತು. ಈಗ ನಾನು ಟೊಮೊಟೊ ಒಂದು 6, ಒಂದು 10ರಿಂದ 12 ಕೆಂಪು ಮೆಣಸಿನ್ಕಾಯಿ, ಹಾಗೆಯೇ ಒಂದು 6 ಬೆಳ್ಳುಳ್ಳಿ, ಒಂದೆರಡು ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಕುದಿಯೋಕೆ ಇಟ್ಕೊತಾ ಇದ್ದೀನಿ. ಸಪ್ರೇಟಾಗಿ ಬೇಯಿಸ್ಕೊತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಒಂದು ಸ್ಪೂನ್ ಜೀರಿಗೆನೂ ಹಾಕ್ಕೊಂಡು ಬೇಯಿಸ್ಕೊತೀನಿ. ಈಗ ಒಂದು ಕುಕ್ಕರ್ಗೆ ಸೊಪ್ಪು ಬೇಳೆ ಎರಡನ್ನೂ ಹಾಕಿ ಸಪ್ರೇಟಾಗಿ ಕೂಗಕ್ಕೆ ಇಟ್ಕೊತೀನಿ. ಒಂದು 3 ವಿಷಲ್ ಹೊಡ್ಸಿದ್ರೆ ಸಾಕು. ಈಗ ಬೆಂದಿರೋಂಥ ಜೀರಿಗೆ, ಟೊಮೊಟೊ, ಬೆಳ್ಳುಳ್ಳಿ, ಈರುಳ್ಳಿ, ಅದ್ರ ಜೊತೆಗೆ ಕಾಯಿ, ಸಾಂಬಾರು ಸೊಪ್ಪು ಇದನ್ನು ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಂಡು ಬಿಡ್ತೀನಿ. ಅದಾದಮೇಲೆ ಸೊಪ್ಪು ಬೇಳೆ ಬೆಂದಿರುತ್ತೆ ಅಲ್ವಾ, ಅದರಲ್ಲಿ ಒಂದು ಸ್ವಲ್ಪ ಸೊಪ್ಪನ್ನ ಎತ್ತಿಟ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲನೂ ಮಸ್ತ್ ಬಿಡ್ತೀನಿ ಸೌಟಲ್ಲಿ ಹಾಗೇನೆ. ಈಗ ರುಬ್ಬಿರೋಂಥ ಮಿಶ್ರಣ ಹಾಕಿ ಮತ್ತು ಅದೇ ಜಾರಿಗೆ ದಪ್ಪ ದಪ್ಪದಾಗಿ ಸೊಪ್ಪೆಲ್ಲ ಎತ್ತಿಟ್ಟಿದ್ದೆ ಅಲ್ವಾ, ಅದನ್ನು ರುಬ್ಬಾಕ್ಬಿಡ್ತೀನಿ. ಈಗ ಅರಳುಪ್ಪನ್ನ ರುಚಿಗೆ ತಕ್ಕಷ್ಟು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಬಿಡ್ತೀನಿ. ನಾನು ಒಂದು ಪಾತ್ರೆಗೆ ಒಂದು 3 ಸ್ಪೂನ್ ಎಣ್ಣೆನ ಹಾಕಿ ಬರೀ ಈರುಳ್ಳಿ ಹಾಕಿ ಒಗ್ಗರಣೆ ಹಾಕ್ತೀನಿ. ಬೇಕಾದ್ರೆ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಸಹ ಹಾಕೋಬೋದು. ಒಂದು ಕಡೆ sambar ಕೂಡ ಆಯಿತು, ರೈಸ್ ಕೂಡ ಮಾಡಿದ್ದೀನಿ. ಮುದ್ದೆ ಬೆಳಗ್ಗೆನೇ ಮಾಡಿದ್ದೆ ಅಲ್ವಾ, ಹಂಗಾಗಿ ಇವಾಗೇನು ಮುದ್ದೆ ಮಾಡ್ತಾಯಿಲ್ಲ. ತುಂಬ ರುಚಿಯಾಗಿ ಬಂದಿತ್ತು. ಬನ್ನಿ ಈಗ ಹೊರಗಡೆ ಹೋಗಿ ಏನು ಮಾಡ್ತಿದ್ದಾರೆ ನೋಡೋಣ.
ಕಂಡ್ಯಾ? ಹೆಂಗ್ ಮಾಡ್ಕೊಂಡೆ? ಹಂಗ್ ಮಾಡ್ಕೊಂಡ? ಸ್ಮೈಲ್ ಮಾಡು. ಆಯ್ತು, ಹಾಯ್ ಮಾಡು, ಹಾಯ್ ಮಾಡು.
ಚಿಟ್ಟೆ ಈ ಬೇಸಿಗೆಲಂತೂ ತುಂಬ ನೀರು ಕುಡಿತಾ ಇರ್ತಾಳೆ. ಜೊತೆಗೆ ಈಗ ತಿಂಡಿ ಎಲ್ಲ ಆಯ್ತಲ್ವಾ, ಸ್ನಾನನೂ ಆಗಿದೆ. ಈಗ ಒಂದು ಟ್ರಿಪ್ ಮನ್ಕೊಂಡು ಎದ್ಬಿಟ್ರೆ ಆಮೇಲೆ ಅವಳಿಗೆ ಊಟ, ಹಣ್ಣು ಇಂಥವೆಲ್ಲ ಕೊಡ್ತೀನಿ. ಟೈಮ್ 1 ಗಂಟೆ ಆಗಿದೆ. ದೇವರಾಜ್ ಕೂಡ ರೆಡಿಯಾಗಿದ್ದಾರೆ ಡ್ಯೂಟಿಗೆ ಹೋಗಲಿಕ್ಕೆ. ನಾನು ಅನ್ನ ಬಿಸಿ ಅನ್ನ ಎಲ್ಲ ಆಗಿದೆ ಅಲ್ವಾ, ಎಲ್ಲ ಜೊತೆಲಿ ಕೂತ್ಕೊಂಡು ಊಟ ಮಾಡ್ತೀವಿ. ಅಷ್ಟರಲ್ಲಿ ಚಿಟ್ಟೆ ಕೂಡ ಎದ್ದೇಳ್ತಾಳೆ.
Sambar ಟೇಸ್ಟು.
ಸೂಪರ್.
ಹಾಂ, ಅಣ್ಣೆ ಸೊಪ್ಪಿನ ಮೊಸಪ್ಪು ಸಾರು. ನಾನು ಪಾಲಕ್ ಹಾಕ್ತಿರೋ ಟೇಸ್ಟ್ ಬರಲ್ಲ ಅಂದ್ಕೊಂಡಿದ್ದೆ, ತುಂಬ ರುಚಿಯಾಗಿ ಬಂದಿದೆ. ಅದರದ್ದೇ ಬೇರೆ ಥರ ಟೇಸ್ಟ್ ಅನ್ಸುತ್ತಲ್ವ ರೀ, ಇದ್ರದ್ದೇ ಬೇರೆ ಥರ ಟೇಸ್ಟ್ ಅನ್ಸುತ್ತೆ. 10ಕ್ಕೆ ಎಷ್ಟು ಕೊಡ್ತೀರಾ ಕರೆಕ್ಟಾಗಿ ಹೇಳಿ? 10 ಕತೆನಾ? Tick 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 tick. 1:30 ಮನ್ಗಿದ್ದಾಳೆ ಅಂತ ನಾನು ಹೊರಗಡೆ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಪರ್ಸ್ ತೆಗ್ದು ಲಿಪ್ಸ್ಟಿಕ್ ಹಾಕತ್ತಾ ಇದ್ದಾಳೆ ತುಟ್ಟಿಗೆ. ತೋರ್ಸವ, ತಿಂತ ಇದೆಯಾ? ಲಿಪ್ಸ್ಟಿಕ್ ಹಚ್ಕತಾ ಇರೋದು. ಮಗ್ನೆ ಸೌಂಡೇ ಮಾಡ್ದಂಗೆ ಎದ್ದೇಳ್ತೀಯಲ್ಲ ಚಿನ್ನಿ ನೀನು. ಹಾ, ನೀನ್ ಗುಡ್ಗಲ್ಲಲ್ಲ ನೀನು ಚಿನ್ನಿ. ಮೇಕೆ ತಿಟ್ಬಿಡೋಳು ಸರಿ ಇಲ್ಲ ಅವಳ ಕೈ. ಕೊಡ್ಲಾ ಊಟ ಕೊಡ್ಲಾ ಚಿನ್ನಿ? ಹೋಯ್, ಹಣ್ಣು ಕೊಡ್ಲಾ ಊಟ ಕೊಡ್ಲಾ? ಹಾ, ಹಣ್ಣು ಬೇಕಾ ಅನ್ನ ಬೇಕಾ? ನಂಗೊಂದು ಕೊಡವಾ? ಕೊಡವಾ? ಚೆನ್ನಾಯ್ತಾ? ಹೆಂಗೈತೆ? ಸೂಪರಾ? ತಿನ್ನು.
1:30ಗೆ ಅವಳಿಗೆ ಹಣ್ಣು ಕೊಟ್ಟಿದ್ದೆ ಅಲ್ವಾ, ಒಂದು ಅರ್ಧ ಗಂಟೆ ಬಿಟ್ಟು ಅವಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ದೇವರಾಜ್ ಕೂಡ ಹೋದರು ಡ್ಯೂಟಿಗೆ. ಈಗ ಅವಳಿಗೆ ಊಟ ಮಾಡಿಸಿ ನಾವು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ಟೈಮ್ 5 ಗಂಟೆ. ಇವತ್ತು ಚಿಟ್ಟೆಗೆ ಹಾಲೆಲ್ಲ ಏನು ಕೊಡ್ತಾ ಇಲ್ಲ, ಫಿಶ್ ಇತ್ತು ನಿನ್ನೆದೇನೆ ಕಲಸಿಟ್ಟಿದ್ದು ತವಾ ಫಿಶಿಂದು. ಹಾಗಾಗಿ ಫಿಶ್ನ ಸೈಡ್ಸಿಗೆ ಕರೆದು ಬಿಡೋಣ, ನಾವು ಕಾಫಿ ಮಾಡ್ಕೊತೀವಿ. ಸಾಮಾನ್ಯ ಫಿಶ್ ತಿಂದಾಗ ಹಾಲಾಗಿರ್ಬೋದು, ಈ ಮೊಸರು ಇಂಥವೆಲ್ಲ ತಿನ್ನಬಾರ್ದು ಅಂತಾರೆ. ಹಂಗಾಗಿ ಅವಳಿಗೂ ಫಸ್ಟು ಬಿಡಿಸ್ಬಿಟ್ಟು ತಿನ್ನಿಸ್ಬಿಟ್ರೆ. ಶನಿವಾರದ vlog ಹೀಗಿತ್ತು. ಜೊತೆಗೆ ಇವತ್ತಿನ ಮೊಸಪ್ಪು ಸಾರಾಗಿರ್ಬೋದು, ಚಿಟ್ಟೆ ರೊಟೀನ್ ಆಗಿರ್ಬೋದು, ಹೇಗೆಲ್ಲ ಆಟ ಆಡ್ತಾಳೆ ಅದೆಲ್ಲ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಹಾಗೆ ನಿಮಗೆ ಈ vlog ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದು ಸೆಲೆಕ್ಷನ್ ಮಾಡಿದ್ರೆ ನನ್ನ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೇನೆ ಬರುತ್ತೆ. ನೈಟ್ ಊಟಕ್ಕೆ ಹಪ್ಪಳ, ಅಮ್ಮ ಮಧ್ಯಾಹ್ನ ಸ್ವಲ್ಪ ಪಲಾವ್ ಕೊಟ್ಟು ಕಳಿಸಿದ್ರು, ಅದನ್ನು ಸ್ವಲ್ಪ ಹಾಕ್ಕೊಂಡು ಮೊಸಪ್ಪು ಸಾರು, ರೈಸು, ಮಜ್ಜಿಗೆ ಮೆಣಸಿಕಾಯಿ. ಇದಾಗಿತ್ತು ಇವತ್ತಿನ vlog. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.